ಕಷ್ಟಪಟ್ಟಿದ್ದಾರೆ. ಸೊ ನಾವು ಶಿವಣ್ಣ ಅವ್ರನ್ನ ತುಂಬಾ ದೂರದಿಂದ ನೋಡ್ತಾ ಇದ್ವಿ ಸರ್, ಇವತ್ತು ನಿಮ್ಮನ್ನ ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀವಿ, ನಿಮ್ ಮುಂದೆ ಮಾತಾಡ್ತಿದ್ದೀನಿ ಅಂದ್ರೆ ನನಗೆ ಕೈ ನಡುಗ್ತಾ ಇದೆ. Thank you sir, thank you ಬಂದಿದ್ದಕ್ಕೆ. I am very grateful. So cinema ಬಗ್ಗೆ ಹೇಳ್ಬೇಕಂದ್ರೆ ಚಿಕ್ಕಣ್ಣ ಸರ್ಗೆ ತುಂಬಾ ಸ್ಪೆಷಲ್ ಆಗಿರೋ ಸಿನಿಮಾ. ಇಷ್ಟು ದಿನ ಒಂದು ಜರ್ನಿ ಅಂದ್ರೆ ಇದು ಇನ್ನೊಂದು ಜರ್ನಿ. ಎಲ್ಲರೂ ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ದಯವಿಟ್ಟು ನೋಡಿ, ಯಾಕಂದ್ರೆ ನಿಮ್ಮ ಲೈಫಲ್ಲಿ ಎಷ್ಟೇ ಸ್ಟ್ರೆಸ್ ಇರ್ಬೋದು, ಕಷ್ಟ ಇರ್ಬೋದು, ನಮ್ಮ ಸಿನಿಮಾ ನೋಡಿದ ತಕ್ಷಣ ಒಂದ್ ಎರಡು ದಿನ ಆರಾಮಾಗಿ ಅದನ್ನೆಲ್ಲ ಮರ್ತೋಗ್ತೀರಾ. ಸೊ ನನಗೆ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಪ್ರೊಡ್ಯೂಸರ್ ಆಗಿರ್ಬೋದು, ನಮ್ಮ ಡೈರೆಕ್ಟರ್ ಆಗಿರ್ಬೋದು, ನಂಗೆ ಆ ಸ್ಪೇಸ್ ಕೊಟ್ಟಿದ್ದಕ್ಕೆ, ನನ್ನ ಆ್ಯಕ್ಟಿಂಗ್ನ ತೋರಿಸೋದಕ್ಕೆ thank you so much. Ravishankar sir, thank you ಬಂದಿದ್ದಕ್ಕೆ. ಹಾಗೆ ಮೇಜರಾಗಿ ನಾನು ಏನು ಸ್ಟ್ರೆಸ್ ಮಾಡಿ ಹೇಳಬೇಕು ಅಂದರೆ technical department. So Somu sir ಇರ್ಬೋದು, ಹಾಗೆ ಬ್ರಹ್ಮ ಇರ್ಬೋದು, ಚಿರಾಗ್ ಇರ್ಬೋದು. So Chirag, thank you, thank you so much. So ಎಲ್ಲರಿಗೂ ನಿಮ್ಮ ಎಫರ್ಟ್ಸ್ ಜಾಸ್ತಿ ಇರುತ್ತೆ ನಮ್ಗಿಂತ, because ನೀವು ನಿಮ್ಮ ಎಫರ್ಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. So thank you so much Dharmanna sir, thank you. ಹಾಗೆ ನಮ್ಮ ಸಿನಿಮಾದಲ್ಲಿ ಚಿಕ್ಕಣ್ಣ ಸರ್ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ದಕ್ಕೆ ಕಾರಣ ಅಂದರೆ ಕೋರಿಯೋಗ್ರಾಫರು ದರ್ಶಿನಿ ಅವರು. ಸೊ ಅವರು ಬಂದಿದ್ದಾರೆ, thank you so much. ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ. Thank you, thank you everybody.
Thank you Malaika ಅವರೇ. ನಿಮ್ಮ ಹೆಸರು ಕೇಳ್ತಿದ್ದಂಗೆ ಏನಪ್ಪಾ ಅಂದ್ರೆ ನಮಸ್ಕಾರ ಅಂತ ಗೊತ್ತಾಯ್ತು, ಓ ನಮ್ ಕನ್ನಡದ ಹುಡುಗಿ ಅಂತ ಖುಷಿ ಆಗೋಯ್ತು ನಮ್ಗೆ.
ಖಂಡಿತ ನಂಗೆ ಸ್ಪಷ್ಟವಾಗಿ ಕನ್ನಡ ಬರುತ್ತೆ.
ವೆರಿ ಗುಡ್, ಖುಷಿ ಆಯ್ತು ನಮ್ಗೆ ಸಿಕ್ಕಾಪಟ್ಟೆ, ಕೇಳ್ಬೇಡಿ. ಸೊ ಈಗ ನಮ್ಮ ದರ್ಶಿನಿ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಚಿರಾಗ್ ಚಿರಾಗ್ ಅವರೇ ಬರ್ಬೇಕಂತ ಇವರಿಗೆ ಬೊಕ್ಕೆ ಕೊಡಕ್ಕೆ. ಇದು ಏನು ಗೊತ್ತಿಲ್ಲ, ಸೀಕ್ರೆಟ್ ನನಗೆ. ಚಿರಾಗೇ ಇವರಿಗೆ ಬೊಕ್ಕೆ ಕೊಡ್ಬೇಕಂತ. ಏನ್ ಸರ್ ಇದು ಬಿಹೈಂಡ್ the screen? Okay ಬನ್ನಿ ಚಿರಾಗ್ ಅವರೇ, ಅಷ್ಟು ಆಸೆ ಪಡ್ತಾ ಇದಾರೆ ಹುಡುಗರೆಲ್ಲ, ಇಲ್ಲಿ ಬನ್ನಿ. ಇವಾಗ ನನ್ ಇಲ್ಲ ಉಮಾಪತಿ ಸರ್, ನೀವ್ ಹೇಳಿದ್ರೆ ಚಿರಾಗ್ ಬರ್ತಾನಂತೆ. ಚಿರಾಗ್ ಅವರು ನಮ್ಮ ನಾಯಕಿಗೆ ಹೂಗುಚ್ಚವನ್ನ ನೀಡೋದಿಕ್ಕೆ ಬರ್ಬೇಕಾಗಿ ವಿನಂತಿ. ತರ ಕಾಲೇಜ್. ಓಕೆ, ದರ್ಶಿನಿ ಅವರೇ ಬಂದ್ಬಿಟ್ರು, ಬನ್ನಿ ದರ್ಶಿನಿ. ಚಿರಾಗ್ ಎಸ್ಕೇಪ್ ಹಂಗೆ, but we will caught him later. Thank you, thank you Malaika, thank you so much Darshini. Stay back. ಇವರು ನಮ್ಮ ಸಿನಿಮಾದ ಕೊರಿಯೋಗ್ರಾಫರ್, ಅವರನ್ನ ನೀವು ನೋಡಿದೀರಾ. ಇವಾಗ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಗಾರ್ಜಿಯಸ್ ಆಗಿ ಡಾನ್ಸ್ ಕೂಡ ಅಷ್ಟೇ ಸಖತ್ತಾಗಿ ಮಾಡ್ತಾರೆ, ಮಾಡಿಸ್ತಾರೆ. ನಮ್ಮ ಚಿಕ್ಕಣ್ಣ ಅವರಿಗೆ ನಮ್ಮ ಸ್ಕೂಟರ್ ಹಾಡ್ ನೋಡಿದ್ರಲ್ಲ, ಅತ್ರಿ ನಮ್ದು ಸೂಪರ್ ಸ್ಕೂಟರ್. ಸೊ ನೀವು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನಮ್ಮ ಚಿಕ್ಕಣ್ಣ ಅವರು ಹೇಗೆ ಡಾನ್ಸ್ ಮಾಡಿದ್ದಾರೆ ನಮ್ಗೆಲ್ಲ ಅದ್ಭುತವಾಗಿ ಅನ್ಸ್ತದೆ. ಬಟ್ ಅವಾಗ ಹೇಗ್ ಮಾಡ್ತಿದ್ರು ಅದನ್ನ ಸ್ವಲ್ಪ ಶೇರ್ ಮಾಡಿ ಮೆಮೊರೀಸ್.
ಆ, ಎಲ್ಲರಿಗೂ ನಮಸ್ಕಾರ. ಆ, ಶಿವಣ್ಣ ಸರ್ ನಮಸ್ತೆ. ಆ, ಎಲ್ಲ ಮೀಡಿಯಾದವರಿಗೆ ಎಲ್ಲರಿಗೂ ನಮಸ್ಕಾರ.
ಈ ಉಪಾಧ್ಯಕ್ಷ ಸಿನಿಮಾ ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಸ್ಪೆಷಲ್. ಇದು ಸಿನಿಮಾ ಅನ್ನೋದಕ್ಕಿಂತ ಉಪಾಧ್ಯಕ್ಷ ಅನ್ನೋದು ನಮಗೆ, ಆ, ಚಿಕ್ಕಣ್ಣ ಅವ್ರಿಗೆ, ಮಲೈಕಾಗೆ, ಹಂಗೆ ನನಗೆ it's an emotion. ಮತ್ತು ಡಾನ್ಸ್ ಅಂತ ಬಂದಾಗ ಚಿಕ್ಕು ಚಿಕ್ಕಣ್ಣ ಅವ್ರು ಹೆಂಗೆ ಡಾನ್ಸ್ ಮಾಡಿದ್ದಾರೆ ನೀವೆಲ್ಲರೂ ನೋಡಿದ್ದೀರಾ. ಅವ್ರ next version Chikkanna two point O version ಡಾನ್ಸಲ್ಲಿ ನನ್ನ ಮುಖಾಂತರ ಆಚೆ ಬಂದಿರೋದಕ್ಕೆ ನನಗೆ ತುಂಬಾ ಖುಷಿ ಇದೆ. ಅವ್ರು actually is a very good dancer. ಅದು ಯಾರಿಗೂ ಗೊತ್ತಿರಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ಅದು. ಅವ್ರ ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಮೋಲ್ಡ್ ಮಾಡಿದ್ರೆ ಡಾನ್ಸ್ ಚೆನ್ನಾಗಿ ಬರುತ್ತೆ ಅನ್ನೋದನ್ನು ನನ್ನ ಮುಖಾಂತರ ಆಚೆ ಬಂದಿರೋದಕ್ಕೆ ನನಗೆ ತುಂಬಾ ಪ್ರೌಡ್ ಇದೆ, ಖುಷಿನೂ ಇದೆ. ಆ್ಯಂಡ್ ಚಿಕ್ಕು ಸರ್, ಇಂಥ ಒಳ್ಳೆ ಆಪರ್ಚುನಿಟಿ ಕೊಟ್ಟು ಇಂಡಸ್ಟ್ರಿಲಿ ನನ್ನ ಟೆಕ್ನಿಷಿಯನ್ ಆಗಿ, ಒಂದು ಲೇಡಿ ಕೊರಿಯೋಗ್ರಾಫರ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ ಉಪಾಧ್ಯಕ್ಷ ಚಿತ್ರದ ಮುಖಾಂತರ. Thank you so much. ನಾನು ಬರೀ thanks ಹೇಳೋ ಮುಖಾಂತರ ನಮ್ಮ ನಿಮ್ಮ ಋಣ ತೀರ್ಸ್ಕೊಳಕ್ಕಾಗೋದಿಲ್ಲ. ಬಟ್ ಈ ಆಪರ್ಚುನಿಟಿಗೆ ಇಂಡೈರೆಕ್ಟ್ಲಿ ಇನ್ನೊಬ್ರು ಕಾರಣ ಇದ್ದಾರೆ, ನಾನು ಹೇಳಲೇಬೇಕು. ಅಪ್ಪು ಸರ್, ತುಂಬ ಮಿಸ್ ಮಾಡ್ತಿದ್ದೀನಿ, ತುಂಬ ಅಂದರೆ ತುಂಬ ಮಿಸ್ ಮಾಡ್ತಿದ್ದೀನಿ. ಇವತ್ತಿದ್ದಿದ್ರೆ ನಿಮ್ಮಷ್ಟು ಯಾರೂ ಖುಷಿ ಪಡ್ತಿರ್ಲಿಲ್ಲ, ಅಂದರೆ ಮೋಸ್ಟ್ಲಿ ನಮ್ಮ ಅಮ್ಮನೂ ಇಷ್ಟೊಂದು ಖುಷಿ ಪಡ್ತಿರ್ಲಿಲ್ಲ. ಸೊ ಅಪ್ಪು ಸರ್ ಆಸೆನ ಚಿಕ್ಕಣ್ಣವ್ರ ಮುಖಾಂತರ ನನಗೆ ಈಡೇರಿಸಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಪ್ಪು ಸರ್ ಡಾನ್ಸ್ ಸ್ಟೈಲ್ನ ಮತ್ತೊಮ್ಮೆ ನಾನು ಆ, ಶಿವಣ್ಣ ಅವ್ರ ಮುಖಾಂತರ ಕೊರಿಯೋಗ್ರಾಫ್ ಮಾಡಿ ಇರಬೇಕು ಅನ್ನೋ ಆಸೆ ತುಂಬ ಇದೆ ನನಗೆ. ಗೊತ್ತಿಲ್ಲ ಅದು ಈಡೇರುತ್ತೆ ಇಲ್ವೋ, ಬಟ್ ಆಸೆ ನನಗಿದೆ. ಸರ್, ನಿಮಗೆ ಕೊರಿಯೋಗ್ರಫಿ ಮಾಡಬೇಕು ಅನ್ನೋದೇ ನನ್ನ next ambition, aim, goal, everything. Because choreographer ಅನ್ನೋ ಆಗಬೇಕು ಅನ್ನೋದು ಮೈ ಟಾಪ್ ನಾಚ್ ಗೋಲ್ ಆಗಿತ್ತು. ಅದಾಗಿದೆ, ಅದು ಕಂಟಿನ್ಯೂ ಮಾಡ್ತಿದ್ದೀನಿ. ಗೊತ್ತಿಲ್ಲ ಅದು ಕೆರಿಯರ್ ಯಾವ ಥರ ತೊಗೊಂಡೋಗುತ್ತೆ ಅಂತ. ಅದರಲ್ಲಿ ಶಿವರಾಜ್ ಕುಮಾರ್ ಅವ್ರಿಗೆ ಒಂದು ಕೊರಿಯೋಗ್ರಫಿ ಮಾಡಬೇಕು ಅನ್ನೋದು ನನ್ನ ಮೇನ್ ಗೋಲ್ ಆಗಿದೆ. ಸರ್ ಸರ್ ಸೂನ್ ನಾನು ನಿಮಗೆ ಮಾಡಬೇಕು ಅಂತ ತುಂಬ ಆಸೆ ಇದೆ. ಆ್ಯಂಡ್ ನನ್ನ best close friend Malaika, my soul friend, Upadhyaksha ಚಿತ್ರ ನನಗೆ not only opportunity ಕೊಟ್ಟಿಲ್ಲ, ಒಂದು ಲೈಫ್ ಲಾಂಗ್ ಫ್ರೆಂಡ್ನ ಕೂಡ ಕೊಟ್ಟಿದೆ. And thank you so much for that. ಎಲ್ಲ technical Anil sir special mention, because ಒಂದು ಲೇಡಿ ಕೊರಿಯೋಗ್ರಾ ಎಕ್ಸ್ಪೆಷಲಿ ಲೇಡಿ ಟೆಕ್ನಿಷಿಯನ್ ಬಂದು ಕೆಲಸ ಮಾಡ್ತಾರೆ ಅನ್ಬೇಕಾದಾಗ ಒಂದು ಆ, ಯಾರಿಗೇ ಆಗಲಿ ಇಷ್ಟು ದೊಡ್ಡ ಸಿನಿಮಾನ ಆ, ನಾನು ರೆಪ್ರೆಸೆಂಟ್ ಮಾಡ್ತಿದ್ದೀನಿ ಡಾನ್ಸ್ ಮುಖಾಂತರ ಅಂದಾಗ ಒಂದು ಭಯ ಇರುತ್ತೆ, ಹೆಂಗೆ ಮಾಡ್ತಾರೆ ಏನು ಅನ್ನೋ ಒಂದು ಇದಿರುತ್ತೆ. ಬಟ್ ಎಲ್ಲೂ ನಾನು ಕೆಲಸ ಮಾಡೋ ಸ್ಪೇಸಲ್ಲಿ ನನಗೆ ತುಂಬಾ ಸ್ಪೇಸ್ ಕೊಟ್ಟರು. ಎಲ್ಲೂ ಯಾವುದಕ್ಕೂ ಇದು ಮಾಡ್ದಲೆ ನನ್ನ ಕೆಲಸನ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೊಜೆಕ್ಟ್ ಮಾಡೋಕ್ಕೆ ತುಂಬ ಸ್ಪೇಸ್ ಕೊಟ್ಟರು. ತುಂಬ ಬ್ಯಾಕ್ ಎಂಡಲ್ಲಿ ನಾನು ತುಂಬ ಎಂಕರೇಜ್ ಮಾಡಿರೋ one and only director, because ತುಂಬ ಡೈರೆಕ್ಟರ್ಸ್ನ ನೋಡಿದ್ದೀನಿ, ಬಟ್ ಅನಿಲ್ ಸರಿಂದ ನನಗೆ ಸಿಕ್ಕಿರೋ ಎಂಕರೇಜ್ಮೆಂಟ್ ಆಗಿರ್ಬೋದು, ಅವರು ನನಗೆ ಕೊಟ್ಟಿರೋ ಸಪೋರ್ಟ್ ಸರ್, ನನಗೆ ನೆಕ್ಸ್ಟ್ ಯಾವ ಡೈರೆಕ್ಟರ್ಸ್ ಹತ್ರ ಕೆಲಸ ಮಾಡಿದ್ರು I'll always remember you. ಅಷ್ಟು ಸ್ಪೇಸ್ ಕೊಟ್ಟು ಅಷ್ಟು ಫ್ರೀಡಮ್ ಕೊಟ್ಟಿದ್ದೀರಾ ನಾನು ಕೆಲಸ ಮಾಡೋದಕ್ಕೆ. Thank you so much sir. And Umapathi sir, first time ನಾನು ನಿಮ್ಮನ್ನು ಮೀಟ್ ಮಾಡ್ತಿರೋದು. Thank you so much for the wonderful opportunity. ಒಂದು ಹುಡುಗಿನ ನಂಬಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.